ಪ್ರತಿಯೊಬ್ಬ ವ್ಯಕ್ತಿಯು ತಾನು ಹುಟ್ಟಿದ ಘಳಿಗೆ ಹಾಗೂ ದಿನಕ್ಕೆ ಅನುಗುಣವಾಗಿ ವಿಶೇಷ ಗುಣಲಕ್ಷಣಗಳನ್ನು ಹೊಂದಿರ್ತಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆಗಸ್ಟ್ ತಿಂಗಳಲ್ಲಿ ಜನಿಸಿದ ವ್ಯಕ್ತಿಗಳು ಬಹಳ ಕುತೂಹಲ ಹಾಗೂ ವಿಭಿನ್ನತೆಯನ್ನ ಹೊಂದಿರ್ತಾರೆ ಎಂದು ಹೇಳಲಾಗುತ್ತೆ. ಇವರು ಸಾಮಾನ್ಯವಾಗಿ ಸೂರ್ಯ ಮತ್ತು ಚಂದ್ರರಿಂದ ಆಳಲ್ಪಟ್ಟಿರುತ್ತಾರೆ. ಮನುಷ್ಯನ ವ್ಯಕ್ತಿತ್ವವು ಆತನ ಜನಿಸಿದ ದಿನ, ಘಳಿಗೆ, ತಿಂಗಳಿನಿಂದ ನಿರ್ಧಾರವಾಗುವುದು ಎಂದು ಹೇಳುತ್ತಾರೆ ಜ್ಯೋತಿಷ್ಯಕಾರರು. ಇದಕ್ಕೆ ಅನುಗುಣವಾಗಿ ಅವನು ಪ್ರಸಿದ್ಧಿ, ಶ್ರೀಮಂತಿಕೆ ಮತ್ತು ಅಧಿಕಾರ ಲಭ್ಯವಾಗುತ್ತದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ತಿಂಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಅವರದ್ದೇ ಆಗಿರುವಂತಹ ಕೆಲವೊಂದು ಗುಣಲಕ್ಷಣಗಳು ಇರುತ್ತವೆ. ಇನ್ನು ಇದನ್ನ ನೀವು ತಿಳಿದುಕೊಂಡ್ರೆ ಆಗ ಅವರೊಂದಿಗೆ ವ್ಯವಹರಿಸಲು ಸ್ವಲ್ಪ ಸುಲಭವಾಗಬಹುದೇನೋ. ಅವರ ಗುಣ ಸ್ವಭಾವ ತಿಳಿದ್ರೆ ನಿಮ್ಮ ಕಾರ್ಯಗಳನ್ನ ಸುಲಭವಾಗಿ ಮಾಡಿಕೊಳ್ಳಬಹುದು ಏನೋ. ಪ್ರತಿಯೊಂದು ರಾಶಿ ಚಕ್ರಗಳಿಗೂ ಇದು ಅನ್ವಯ ಆಗುತ್ತದೆ. ಏಪ್ರಿಲ್ ಎನ್ನುವುದು ತುಂಬಾ ಬಿಸಿಯಾಗಿರುವ ತಿಂಗಳು, ಯಾಕಂದ್ರೆ ಬೇಸಿಗೆ ಕಾಲ ಆರಂಭವಾಗಿರುತ್ತೆ. ಈ ತಿಂಗಳಲ್ಲಿ ಜನಿಸಿದ ವ್ಯಕ್ತಿಗಳ ವ್ಯಕ್ತಿತ್ವ ಯಾವ ರೀತಿಯಾಗಿರಲಿದೆ ಎಂದು ನಿಮಗೆ ಈ ವಿಡಿಯೋ ಮೂಲಕ ಹೇಳುತ್ತೇನೆ. ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿದ ವ್ಯಕ್ತಿಗಳು ಕಾಣುವಂತಹ ಐದು ಗುಣಗಳು ಈ ರೀತಿಯಾಗಿವೆ. ಸ್ವತಂತ್ರರಾಗಿರ್ತಾರೆ. ಈ ತಿಂಗಳಲ್ಲಿ ಹುಟ್ಟಿರುವಂತಹ ಜನರು ತುಂಬಾ ಸ್ವತಂತ್ರ ಮನೋಭಾವದವರು. ಈ ವ್ಯಕ್ತಿಗಳು ಯಾವುದಾದ್ರೂ ಉದ್ಯಮವನ್ನ ಆರಂಭಿಸಿದ್ರು ಮತ್ತು ಅದರಲ್ಲಿ ಇವರು ತುಂಬಾ ಉನ್ನತಿಯನ್ನ ಪಡೆದುಕೊಳ್ತಾರೆ. ಇವರು ತಮ್ಮದೇ ಆದ ದಾರಿಯಲ್ಲಿ ಸಾಗುವಂತವರು. ಇವರಲ್ಲಿ ಇರುವಂತಹ ಆಕರ್ಷಣೀಯ ಗುಣವು ಬೇರೆಯವರನ್ನ ಬಹುಬೇಗ ಆಕರ್ಷಿಸುತ್ತದೆ. ಇದರ ಹೊರತಾಗಿ ಹಣ ಸಂಪಾದನೆ ಮಾಡಬೇಕು ಎಂದು ಬಯಸುವಂತಹ ವ್ಯಕ್ತಿಗಳು ಇದನ್ನು ತಮ್ಮ ಜೀವನದಲ್ಲಿ ಸಾಧಿಸಲು ತುಂಬಾ ಕಠಿಣವಾಗಿ ಕೆಲಸಗಳನ್ನ ನಿರ್ವಹಿಸ್ತಾರೆ. ಇನ್ನು ಇವರು ಹಠವಾದಿಗಳು. ಇವರು ತಾವು ಸರಿಯಾಗಿ ಇದ್ದೇವೆ ಎಂದು ನಂಬಿದ ವೇಳೆ ತುಂಬಾ ಹಠವಾದಿಗಳಾಗಿ ಹಠ ಸಾಧಿಸ್ತಾರೆ. ಇವರು ತುಂಬಾ ಬಲಶಾಲಿಗಳು ಕೂಡ. ವಿಶಾಲ ಮನಸ್ಸನ್ನು ಹೊಂದಿರುವಂತಹ ಕಾರಣದಿಂದ ತಮ್ಮ ಮಾತಿನ ಬಗ್ಗೆ ದೃಢವಾದ ನಂಬಿಕೆ ಇರ್ತಾರೆ. ಇನ್ನೊಂದು ಕಡೆಯಲ್ಲಿ ಇವರು ಚರ್ಚೆ ಮಾಡುವಂತಹ ವ್ಯಕ್ತಿ ಅಲ್ಲ, ಆದರೆ ಇವರು ತಮ್ಮ ನಿಲುವನ್ನ ಇವರು ಯಾವತ್ತೂ ಬದಲಾವಣೆ ಮಾಡಿಕೊಳ್ಳೋದಿಲ್ಲ. ತುಂಬಾ ಪ್ರಬಲ ಎದುರಾಳಿಗಳಾಗಿರುವ ಮತ್ತು ಇವರಿಗೆ ಸರಿಹೊಂದುವ ಹೋರಾಟ ನೀಡುವುದು ತುಂಬಾ ಕಠಿಣವಾಗಿರುತ್ತೆ. ಸಾಹಸ ಪ್ರವೃತ್ತಿಯವರು. ಇವರು ಹೊರಗಡೆ ಸುತ್ತಾಡಲು ಮತ್ತು ಪ್ರಕೃತಿ ಸ್ನೇಹಿಯಾಗಿರುವ ವ್ಯಕ್ತಿಯಾಗಿರ್ತಾರೆ. ತಮ್ಮೊಂದಿಗೆ ಹಲವಾರು ಜನ ಸ್ನೇಹಿತರನ್ನ ಇಟ್ಕೊಂಡಿರ್ತಾರೆ. ಸ್ನೇಹಿತರು ಅತ್ಯುತ್ಸಾಹದಿಂದ ಇವರು ಸ್ವಾಗತಿಸ್ತಾರೆ. ಇವರು ಜನ್ಮತಃ ಪ್ರವಾಸಿಗರಾಗಿರ್ತಾರೆ. ನೈಸರ್ಗಿಕವಾಗಿ ಸಾಹಸ ಮತ್ತು ಪ್ರಯಾಣಿಸುವ ಗುಣ ಬಂದಿರುವ ಕಾರಣದಿಂದಾಗಿ ಇವರಿಗೆ ಹೊಸ ಹೊಸ ಪ್ರದೇಶಗಳಿಗೆ ಹೋಗಲು ತುಂಬಾ ಇಷ್ಟ. ತುಂಬಾ ಕುತೂಹಲಿಗಳು. ಯಾವಾಗಲೂ ಏನಾದ್ರೂ ಮಾಹಿತಿ ಪಡೆಯಲು ಪ್ರಯತ್ನಿಸ್ತಾರೆ. ಹೊಸ ಹೊಸ ವಿಚಾರಗಳನ್ನ ಕಲಿಯಲು ಉತ್ಸುಕರಾಗಿರ್ತಾರೆ. ಅಷ್ಟೇ ಅಲ್ಲ, ಪ್ರಕೃತಿ ಬಗ್ಗೆ ಅವರಿಗೆ ತುಂಬಾ ಕುತೂಹಲ. ಇವರು ಭೂಮಿ ಮೇಲಿನ ಮಾತ್ರವಲ್ಲದೆ ಅದಕ್ಕಿಂತಲೂ ಆಳವಾಗಿ ಕೆಲವೊಂದು ಹುಡುಕಾಟಗಳನ್ನ ಮಾಡಲು ಪ್ರಯತ್ನಿಸುತ್ತಾರೆ. ಯಾರಾದರೂ ಇವರನ್ನ ಕಾಯಿಸಿದ್ರೆ ಆಗ ತಾಳ್ಮೆ ಕಳೆದುಕೊಳ್ತಾರೆ ಮತ್ತು ಇವರಿಂದ ತುಂಬಾ ಸುಲಭವಾಗಿ ನಿರಾಶೆಗೊಳಗಾಗ್ತಾರೆ. ಇವರದ್ದು ವಿಶ್ರಾಂತಿ ಇಲ್ಲದೆ ಇರುವಂತಹ ವ್ಯಕ್ತಿತ್ವ ಆಗಿರುವ ಕಾರಣದಿಂದಾಗಿ ಯಾವಾಗಲೂ ಏನಾದರೂ ಕೆಲಸವನ್ನ ಬೇಗನೆ ಮುಗಿಸಲು ಬಯಸ್ತಾರೆ. ಆದರೆ ಈ ಒಂದು ಗುಣದಿಂದಾಗಿ ಇವರು ಕೆಲವೊಂದು ಸಲ ಸಂಕಷ್ಟಕ್ಕೆ ಸಿಲುಕುವುದು ಕೂಡ ಇದೆ. ತಿಳಿತಾ ಗೆಳೆಯರೇ, ಏಪ್ರಿಲ್ ತಿಂಗಳಲ್ಲಿ ಜನಿಸಿದ ವ್ಯಕ್ತಿಗಳ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅಂತ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಯಾಕೆ ಅಂತೀರಾ? ಒಳ್ಳೆಯ ವಿಷಯಗಳನ್ನ ಹಂಚಿಕೊಳ್ಳೋದು ಕೂಡ ಒಂದು ಒಳ್ಳೆಯ ವಿಷಯವೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.